ನೀವು ನೋಡ್ತಾ ಇದ್ದೀರಾ ashwavega news, ನಾನು ಪ್ರಭುದೇ. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಹೈಕೋರ್ಟ್ ಮಾಡಿದ ತಪ್ಪನ್ನ ನಾವು ಮಾಡೋದಿಲ್ಲ, ಜಾಮೀನು ನೀಡುವಾಗ ವಿವೇಚನೆ ಬಳಸಿದ್ಯಾ? ಹೈಕೋರ್ಟ್ ತೀರ್ಪಿಗೆ ಸುಪ್ರೀಂ ಜಡ್ಜ್ ಅಸಮಾಧಾನ. ಥಾಯ್ಲೆಂಡ್ನಲ್ಲಿದ್ರೂ ದರ್ಶನ್ಗೆ ತಪ್ಪದ ಸಂಕಷ್ಟ, ಆದೇಶ ಕಾಯ್ದಿರಿಸಿದ ಸುಪ್ರೀಂ ಕೋರ್ಟ್, ಲಿಖಿತ ರೂಪದಲ್ಲಿ ವಾದ ಸಲ್ಲಿಸುವಂತೆ ಜಡ್ಜ್ ಸೂಚನೆ. ಮಹದಾಯಿ ಯೋಜನೆಗೆ ಅನುಮತಿ ಕೊಡದ ಕೇಂದ್ರ, ಮೋದಿ ವಿರುದ್ಧ ಮುಗಿಬಿದ್ದ ಸರ್ಕಾರ, ಸರ್ವಪಕ್ಷ ಸಭೆ ಕರೆಯುವಂತೆ ಸಿಎಂಗೆ ಶಾಸಕರ ಒತ್ತಾಯ. ಬಿಹಾರ ಮತದಾರರ ಪಟ್ಟಿ ಪರಿಷ್ಕರಣೆಗೆ ವಿರೋಧ, ಸಂಸತ್ ಆವರಣದಲ್ಲಿ ಕಾಂಗ್ರೆಸ್ ಸಂಸದರ ಪ್ರೊಟೆಸ್ಟ್, ಉಭಯ ಸದನಗಳಲ್ಲಿ ಚರ್ಚೆಗೆ ಬಿಗಿಪಟ್ಟು. Dharmasthala ತನಿಖೆಯಿಂದ ಹೊರಗುಳಿದ ಸೌಮ್ಯಲತಾ, ಬೇರೆ ಅಧಿಕಾರಿ ಹಾಕ್ತೇವೆ ಎಂದ ಪರಮೇಶ್ವರ್, ಅಸಹಜ ಸಾವುಗಳ ರಹಸ್ಯ ಬೆನ್ನತ್ತಿದ SIT.